Akashvani ಆರೋಗ್ಯವಾಣಿ ಪ್ರಾಯೋಜಿತ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಗೃಹ ಆರೋಗ್ಯ. ಗ್ರಾಮೀಣ ಭಾಗದಲ್ಲಿ ಆರೋಗ್ಯ ಕಾರ್ಯಕರ್ತರ ತಂಡ ಪ್ರತಿ ಮನೆ ಭೇಟಿ ನೀಡಿ 30 ವರ್ಷ ಮೇಲ್ಪಟ್ಟವರಿಗೆ ನೀಡುವ ಆರೋಗ್ಯ ಸೇವೆ ಗೃಹ ಆರೋಗ್ಯ. ಅಸಾಂಕ್ರಾಮಿಕ ರೋಗಗಳಾದ ಬಿಪಿ, ಸಕ್ಕರೆ ಕಾಯಿಲೆಗೆ ಉಚಿತ ಪರೀಕ್ಷೆ ಮತ್ತು ಚಿಕಿತ್ಸೆ. ಬಾಯಿ, ಸ್ತನ, ಗರ್ಭಕಂಠ ಕ್ಯಾನ್ಸರ್, ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟ ಪ್ರಾಥಮಿಕ ಹಂತದ ತಪಾಸಣೆ. ಅಸಾಂಕ್ರಾಮಿಕ ರೋಗಗಳಿಂದ ಉಂಟಾಗುವ ದುಷ್ಪರಿಣಾಮ, ಅಕಾಲಿಕ ಮರಣ ತಡೆಗಟ್ಟುವುದು ಗೃಹ ಆರೋಗ್ಯ ಯೋಜನೆಯ ಉದ್ದೇಶ. ಮನೆ ಬಾಗಿಲಿಗೆ ಆರೋಗ್ಯ ಸೇವೆ. ಪ್ರಕಟಣೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಕೇಳಿ ಪ್ರಾಯೋಜಿತ ಕಾರ್ಯಕ್ರಮ ಆರೋಗ್ಯವಾಣಿ.
ಶ್ರೋತೃಗಳೇ ನಮಸ್ಕಾರ. ತಮ್ಮೆಲ್ಲರಿಗೂ 2025 ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಆರೋಗ್ಯದ ಬಗ್ಗೆ ಮಾಹಿತಿಯನ್ನು ನಿಮ್ಮ ಮನೆ ಬಾಗಿಲಿಗೆ ತರುವ ಆರೋಗ್ಯವಾಣಿ ಸರಣಿ ಈ ಜನವರಿಯಲ್ಲಿ ಮತ್ತೆ ಪ್ರಸಾರವನ್ನ ಪ್ರಾರಂಭ ಮಾಡ್ತಾ ಇದೆ. ಸರಣಿಯ ಮೊದಲ ಸಂಚಿಕೆಯಲ್ಲಿ ನಮ್ಮ ಜೊತೆ ಇದ್ದಾರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ನಿರ್ದೇಶಕರಾದ ಡಾ MG ತ್ರಿವೇಣಿಯವರು. ನಿರ್ದೇಶಕರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಅನುಪಮ ಅವರೇ.
ಜೊತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಶ್ರೋತೃಗಳಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ.
ನೀವು ಈ ಹಿಂದೆ ಸಾಕಷ್ಟು ಬಾರಿ ನಮ್ಮ akashavani ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ಆದ್ರೆ ಹೊಸ ವರ್ಷದಲ್ಲಿ ನಿರ್ದೇಶಕರಾಗಿ ನಮ್ಮ akashavani ಸ್ಟುಡಿಯೋಗೆ ಬಂದಿದ್ದೀರಾ. ಹೇಗನ್ನಿಸ್ತಾ ಇದೆ ತಮಗಿವಾಗ?
I am grateful.
ನಿರ್ದೇಶಕರೇ, ಆರೋಗ್ಯ ಇಲಾಖೆಯ ಮುಖ್ಯ ಧ್ಯೇಯ ಅಂದ್ರೆ ಎಲ್ಲರಿಗೂ ಆರೋಗ್ಯ ಅನ್ನೋದು.
ಹೌದು ಹೌದು
ಹಾಗಾಗಿ ಸಾಕಷ್ಟು ಹೊಸ ಕಾರ್ಯಕ್ರಮಗಳು, ಹೊಸ ಯೋಜನೆಗಳನ್ನ ಮಾಡ್ತಾನೆ ಬಂದಿದ್ದೀರಾ.
ಹೌದು
ಇನ್ನು ಕಳೆದ ವರ್ಷ 2024ರಲ್ಲಿ ಸಾಕಷ್ಟು ಹೊಸ ಕಾರ್ಯಕ್ರಮಗಳು ಬಂತು.
ಹೌದು
ಅದರಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾದದ್ದು ಅಂತಂದ್ರೆ ಮುಖ್ಯಮಂತ್ರಿಗಳು ಹಾಗೂ ಆರೋಗ್ಯ ಮಂತ್ರಿಗಳ ಮಹತ್ವಾಕಾಂಕ್ಷೆ ಯೋಜನೆ ಗೃಹ ಆರೋಗ್ಯ. ಇದನ್ನ ತಾವು ಕೋಲಾರದಲ್ಲಿ ಆರಂಭ ಮಾಡಿದ್ರಿ, ಒಂದು ಪೈಲಟ್ ಕಾರ್ಯಕ್ರಮದ ತರ ಅಲ್ಲಿ ಮಾತ್ರ ಆರಂಭ ಮಾಡಿದ್ರಿ.
ಹೌದು, ಹೌದು, ಒಂದು ಜಿಲ್ಲೆನಲ್ಲಿ ಮಾಡಿದ್ವಿ.
ಹೇಗಿದೆ ಜನರ ಪ್ರತಿಕ್ರಿಯೆ?
ಅನುಪಮ ಅವರೇ, ಒಂದು ವಿಚಾರ ಎಲ್ಲರ ಗಮನಕ್ಕೂ ತರೋದಕ್ಕೆ ಇಷ್ಟಪಡ್ತೇನೆ. ಕ್ಯೂರೇಟಿವ್ ಸರ್ವಿಸಸ್ ಎಲ್ಲರೂ ಕೊಡ್ತಾರೆ, ಪ್ರೈವೇಟ್ ಅಲ್ಲಿ, ಸೆಕ್ಟರ್ ಅಲ್ಲಾಗ್ಲಿ, ನಾವಾಗ್ಲಿ. ಆದ್ರೆ ಪ್ರಿವೆಂಟಿವ್ ಆಸ್ಪೆಕ್ಟ್ಸ್ ಗವರ್ಮೆಂಟ್ ಮಾತ್ರ ಅದನ್ನ ನೋಡ್ಕೊಳ್ಳುತ್ತೆ. We are aiming at that. ಆ ಪ್ರಿವೆಂಟಿವ್ ಸರ್ವಿಸಸ್ ಒಂದು ಪ್ರಮುಖ ಅಂಗ ಈ ಗೃಹ ಆರೋಗ್ಯ ಯೋಜನೆ. ಯಾಕಂತಂದ್ರೆ ನಾವು ಮನೆ ಮನೆಗೂ ನಮ್ ಟೀಮ್ ವಾರಕ್ಕೆ 2-3 ಸಲ ಹೋಗ್ಬಿಟ್ಟು ಅವರಲ್ಲಿ ಎಲ್ಲರಿಗೂ ತಪಾಸಣೆ ಮಾಡ್ತಾರೆ. BP check ಮಾಡೋದು, ಅಧಿಕ ರಕ್ತದೊತ್ತಡ ಇದೆಯಾ ನೋಡೋದು, ಮಧುಮೇಹ ದೇಹ ಇದೆಯಾ, ಕೆಲವೊಂದು ಕ್ಯಾನ್ಸರ್ಸ್, ಆಮೇಲೆ ಯೂರಿನ್ ಪ್ರೋಟೀನ್ ಕೂಡ ಟೆಸ್ಟ್ ಮಾಡ್ತಾರೆ. ಇದರಿಂದಾಗಿ ಮುಂದೆ ಕ್ರಾನಿಕ್ ಕಿಡ್ನಿ ಡಿಸೀಸ್ ಬರೋದನ್ನ ನಾವು ಮುಂಚಿತವಾಗಿ ಕಂಡು ಹಿಡಿದು ಅದಕ್ಕೆ ಟ್ರೀಟ್ಮೆಂಟ್ ಸಹ ಇದೆ, ಅದನ್ನ ಕೊಡಬಹುದು. ಆಮೇಲೆ ಮಾನಸಿಕ ಆರೋಗ್ಯ ಇದನ್ನು ಕೂಡ ಅವರು ತಪಾಸಣೆ ಮಾಡ್ತಾರೆ. ಈ ಸ್ವಸ್ಥ ಸಮಾಜವನ್ನು ನಾವು ನಿರ್ಮಿಸೋದ್ರಲ್ಲಿ, ಕಾಪಾಡ್ಕೊಂಡು ಬರೋದ್ರಲ್ಲಿ ಇದು ತುಂಬಾ ಪ್ರಮುಖ ಪಾತ್ರ ವಹಿಸುತ್ತದೆ ಅಂತ ಇದು ನಮ್ಮ ಇಲಾಖೆಯ ಮತ್ತು ಮಾನ್ಯ ಮುಖ್ಯಮಂತ್ರಿಯವರ, ಮಾನ್ಯ ಆರೋಗ್ಯ ಸಚಿವರ ಮಹತ್ವಾಕಾಂಕ್ಷಿ ಯೋಜನೆ. ಆಮೇಲೆ ಇದಕ್ಕೆ ತುಂಬಾ ಒಳ್ಳೆ ರೆಸ್ಪಾನ್ಸ್, ಪ್ರತಿಕ್ರಿಯೆ ಬರ್ತದೆ. ಯಾಕಂತಂದ್ರೆ ನಮ್ಮ ಮನೆಗೆ ಬಂದು ಆರೋಗ್ಯ ಇಲಾಖೆಯಿಂದ ಟೀಮ್ ಬಂದು ತಪಾಸಣೆ ಮಾಡಿ ಉಚಿತ ಔಷಧಿ ಇಟ್ಕೊಳ್ಳೋಕೆ ಒಂದು ಬಾಕ್ಸ್ ಕೂಡ ಕೊಡ್ತಾ ಇದೀವಿ. ಅದ್ರ ಸಮೇತ ರೋಗಿಗಳಿಗೆ ಇದನ್ನ ವಿತರಣೆ ಮಾಡ್ತಾ ಇದೀವಿ. ಸಸ್ಪೆಕ್ಟೆಡ್ ಕೇಸಸ್ಗೆ ಮತ್ತೆ ಹಾಸ್ಪಿಟಲ್ ಕರೆದು ಮತ್ತೆ ತಪಾಸಣೆ ಮಾಡಿ ಅವಶ್ಯಕತೆ ಇರೋ ಲ್ಯಾಬ್ ಟೆಸ್ಟ್ ಎಲ್ಲ ಮಾಡಿ ಅವ್ರಿಗೂ ಅವಶ್ಯಕತೆ ಇದ್ರೆ ಟ್ರೀಟ್ಮೆಂಟ್ ಇಲ್ಲ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಮಾಡೋದಕ್ಕೆ ನಾವು ಸೂಚನೆಗಳನ್ನು ಅಡ್ವೈಸ್ ಕೊಡ್ತಾ ಇದ್ದೀವಿ.
ಅಂತೂ ಮನೆ ಬಾಗಿಲಿಗೆ ಆರೋಗ್ಯವನ್ನು ತೆಗೆದುಕೊಂಡು ಹೋಗುವಂತಹ ಬಹಳ ಅದ್ಭುತವಾದಂತಹ ಯೋಜನೆ.
ಹೌದು ಹೌದು ಹೌದು. ಯಾಕಂತಂದ್ರೆ ಈಗ ಎಷ್ಟೋ ಒಂದು ಕಾಯಿಲೆಗಳು ಏಸಿಂಪ್ಟೊಮ್ಯಾಟಿಕ್ ಆಗಿರುತ್ತೆ. ಸಿಂಪ್ಟಮ್ಸ್ ಬಂದ್ರೆ ಆಸ್ಪತ್ರೆಗೆ ಹೋಗ್ತಾರೆ, ಸಿಂಪ್ಟಮ್ಸ್ನೇ ಇಲ್ಲದೆ ಇದ್ರೆ ಮನೆಯಲ್ಲೇ ಇರ್ತಾರೆ, ನಾವು ಚೆನ್ನಾಗೇ ಇದ್ದೀವಿ ಅನ್ಕೊಂಡು.
ಮತ್ತೆ ಇನ್ನೊಂದು, ವಯಸ್ಸಾದವ್ರಿಗೆ ಪಾಪ ಆಸ್ಪತ್ರೆ ತನಕ ಹೋಗೋದು ಕಷ್ಟ ಆಗಿದೆ, ಅಂತವ್ರಿಗೆ ಇದೊಂದು ವರದಾನ ಅಂತಾನೆ ಹೇಳ್ಬೋದು ನಿಮ್ಮ ಗೃಹ ಆರೋಗ್ಯ ಯೋಜನೆ.
ಹೌದು ಹೌದು, ಖಂಡಿತವಾಗ್ಲೂ, ಖಂಡಿತ ಖಂಡಿತ.
ಈ ಕೋಲಾರದಲ್ಲಿ ಆರಂಭ ಮಾಡಿದ್ದೀರಾ ತಾವು, ಇದನ್ನು ಇಡೀ ರಾಜ್ಯಕ್ಕೆ ವಿಸ್ತರಿಸುವ ಯೋಚನೆ ಇದೆ ಈ ಜನವರಿಯಿಂದ ಅಂತ ಹೇಳ್ತಾ ಇದ್ರಿ.
ಹೌದು ಹೌದು ಹೌದು, ಈ ಜಾನ್ವರಿಯಿಂದ. ಹೌದು ಹೌದು,
ಹಾಗಾದ್ರೆ ಇಡೀ ಕರ್ನಾಟಕ ಇನ್ನು ಮುಂದೆ ಎಲ್ಲರಿಗೂ ಆರೋಗ್ಯ ಸಿಗುವಂತಹ ಕಾಲ ಹತ್ತಿರದಲ್ಲೇ ಇದೆ ಅಂತ ಹೇಳಬಹುದು.
ಖಂಡಿತವಾಗಿ. ಹೌದು
ಇತ್ತೀಚೆಗೆ ಈ ಆಧುನಿಕ ಕಾಲವೋ ಅಥವಾ ಬದಲಾಗುತ್ತಿರುವ ಜೀವನ ಶೈಲಿಯೋ ಗೊತ್ತಿಲ್ಲ, ಬಹಳ ಸಣ್ಣ ವಯಸ್ಸಿಗೆ ಮಕ್ಕಳು ಹೃದಯಾಘಾತದಿಂದ ಅಸುನೀಗ್ತಾ ಇದ್ದಾರೆ. ಮತ್ತೆ ಯುವ ಜನರು ಅಷ್ಟೇ, ಇದ್ದಕ್ಕಿದ್ದಾಗೆ ಹೃದಯಾಘಾತ ಆಯಿತು ಅನ್ನುವ ಸುದ್ದಿಯನ್ನ ನಾವು ಕೇಳ್ತಾ ಇರ್ತೇವೆ.
ಹೌದು.
ಇಂತಹ ಸಂದರ್ಭದಲ್ಲಿ ಈ ನಿಮ್ಮ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆ ಬಹಳಷ್ಟು ಜನರಿಗೆ ಉಪಯೋಗ ಆಗ್ತಾ ಇದೆ. ಈ ಯೋಜನೆ ಬಗ್ಗೆ ಸ್ವಲ್ಪ ವಿವರಿಸಿ ನಿರ್ದೇಶಕರೇ.
ಈ ಯೋಜನೆ ನೀವು ಹೇಳ್ದಾಗೆ ಅನುಪಮ ಅವರೇ, ಈಗ ಚಿಕ್ಕ ವಯಸ್ಸಲ್ಲೇನೆ ಹಠಾತ್ತಾಗಿ ಹೃದಯಾಘಾತ ಆಗ್ತಾ ಇರೋದು ನಮ್ಮ ಗಮನಕ್ಕೆ ಬಂದಿದೆ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ನೆನಪಿನಲ್ಲಿ ಈ ಯೋಜನೆಗೆ ನಾವು ಈ ಹೆಸರಿಟ್ಟಿದ್ದೀವಿ. ತುರ್ತು ಅಗತ್ಯವನ್ನು ಅರ್ಥೈಸಿಕೊಂಡು ನಮ್ಮ ಆರೋಗ್ಯ ಇಲಾಖೆ ಇದನ್ನ ಹಬ್ ಅಂಡ್ ಸ್ಪೋಕ್ ಮಾಡೆಲ್ ಅಲ್ಲಿ ಇಂಪ್ಲಿಮೆಂಟ್ ಮಾಡಿದೆ. ಈಗ ಕೆಲವೊಂದು hospitals, for example Jayadeva Institute of Cardiology, ಅದು ಹಬ್ ಆಗಿರುತ್ತೆ. ಸುತ್ತಮುತ್ತಲಿರೋ ಕೆಲವೊಂದು ಹಾಸ್ಪಿಟಲ್ ಸ್ಪೋಕ್ ಆಗಿ ಕಾರ್ಯ ನಿರ್ವಹಿಸ್ತಾ ಇದೆ. ಇಲ್ಲಿವರೆಗೂ ಅಂದ್ರೆ ಮಾರ್ಚ್ 23ರಿಂದ ಡಿಸೆಂಬರ್ 24ರವರೆಗೆ ಈ ಯೋಜನೆ ಅಡಿಯಲ್ಲಿ ಒಟ್ಟು 4,50,289 ECG ಮಾಡಾಗಿದೆ. ಆಮೇಲೆ 6,909 ಹೃದಯಾಘಾತ ರೋಗಿಗಳನ್ನು ಪತ್ತೆ ಹಚ್ಚಿ ಇವರಲ್ಲಿ 4,031 ರೋಗಿಗಳಿಗೆ ಯಶಸ್ವಿಯಾಗಿ ಥ್ರಾಂಬೋಲಿಸಿಸ್, ಆಂಜಿಯೋಪ್ಲಾಸ್ಟಿ, ಸ್ಟೆಂಟ್ ಹಾಕೋದು, 8 ರೋಗಿಗಳಿಗೆ ಬೈಪಾಸ್ ಸರ್ಜರಿ ಕೂಡ ಮಾಡಲಾಗಿದೆ.
ಆ ಒಂದು ಗೋಲ್ಡನ್ ಅವರ್ ಅಂತ ಹೇಳ್ತೀರಾ, ಆ ಒಂದು ಕ್ಷಣದಲ್ಲಿ ಆ ವ್ಯಕ್ತಿಯನ್ನ ಗುರುತಿಸಿ ಹೃದಯಾಘಾತ ಆಗಿದೆ ಅಂತ ಗಮನಿಸಿದಾಗ ಮಾತ್ರ ಆ ವ್ಯಕ್ತಿಯನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ.
ಹೌದು ಹೌದು ಹೌದು, ಅದೇ ಇದ್ರ ಉದ್ದೇಶ.
ಹಾಗಾಗಿ ಈ ನಿಮ್ಮ ಯೋಜನೆ ಬಹಳಷ್ಟು ಜನರಿಗೆ ಉಪಯೋಗ ಆಗ್ತಾ ಇದೆ.
ಹೌದು, ಇದನ್ನ ಏನ್ ಮಾಡ್ತೀವಿ ಅಂತಂದ್ರೆ ನಾವು ತುಂಬಾ ಜನಸಂದಣಿ ಜಾಸ್ತಿ ಇರೋ ಜಾಗಗಳಲ್ಲಿ, ಅಂದ್ರೆ bus stations, railway stations, shopping malls, ಇಂಥ ಕಡೆ AED ಅಂದ್ರೆ ಆಟೋಮ್ಯಾಟೆಡ್ ಎಕ್ಸ್ಟರ್ನಲ್ ಡಿಫಿಬ್ರಿಲೇಟರ್ಗಳನ್ನು ನಾವು ಅಲ್ಲಿ ಇಡ್ತೀವಿ. We keep them and ಅಲ್ಲಿ ಸ್ವಲ್ಪ ಟ್ರೈನ್ಡ್ ಆಗಿರೋ ವ್ಯಕ್ತಿಗಳು ಇರ್ತಾರೆ. ಹಾಗಾಗಿ ನಾವು ತುಂಬಾ ಜನರಿಗೆ ಇದು ಸೇವೆ ಸೌಲಭ್ಯ ಸಿಗ್ತಾ ಇದೆ. ಮುಂಚೆ ಟರ್ಷರಿ ಕೇರ್ಗೆ ಹೋಗ್ಬೇಕಾಗಿತ್ತು ಪ್ರತಿಯೊಂದಕ್ಕೂ. ತುಂಬಾ ಸಾರ್ಥಕತೆ, ತುಂಬಾ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತಾ ಇದೆ ಇದರಿಂದ.
ಆಮೇಲೆ ಡಯಾಲಿಸಿಸ್, ಕ್ರಾನಿಕ್ ಕಿಡ್ನಿ ಡಿಸೀಸ್, ಮಧುಮೇಹದಿಂದ ಅದು ಒಂದು ಮೇಜರ್ ಫ್ಯಾಕ್ಟರೇ. ಅದಕ್ಕೆ BP ಇರ್ಬೋದು, ಇನ್ನು ಕೆಲವೊಂದು ಕಾರಣಗಳಿದೆ, ಅದರಿಂದಾಗಿ ಕ್ರಾನಿಕ್ ಕಿಡ್ನಿ ಡಿಸೀಸ್ ಬರುತ್ತೆ. ಅವರಿಗೆ ಡಯಾಲಿಸಿಸ್ ಬೇಕಾಗ್ತದೆ. ಮುಂಚೆ ಆದ್ರೆ ಬೆಂಗಳೂರಿಗೆ ಬರಬೇಕು, ತುಂಬಾ ಖರ್ಚಾಗ್ತಾ ಇತ್ತು. ಇವಾಗ ಪ್ರತಿ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಸ್ ಅಲ್ಲೂ ನಾವು PPP model ಅಲ್ಲಿ ಡಯಾಲಿಸಿಸ್ ಸೆಂಟರ್ಸ್ ನ ಓಪನ್ ಮಾಡಿದೀವಿ.
PPP model ಅಂದ್ರೆ
ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್. ಇದನ್ನ ಮಾಡಿಬಿಟ್ಟು ಜನರಿಗೆ ಇದರಿಂದ ಸೌಲಭ್ಯ ಸಿಗ್ತದೆ. ಈಗ APL BPL card ಹೋಲ್ಡರ್ಸ್ಗೆ ಸದ್ಯದಲ್ಲಿ free treatment and single use dialysis.
ಇದು ಬಹಳ ಮುಖ್ಯ. ಡಯಾಲಿಸಿಸ್ ಮಾಡಿಸ್ಕೊಂಡ್ಮೇಲೆ ಬಹಳಷ್ಟು ಜನ ಇನ್ಫೆಕ್ಷನ್ ಆಯ್ತು ಅಂತ ಹೇಳುವಂತಹ ಒಂದು ಮಾತನ್ನ ಕೇಳ್ತಾ ಇದ್ವಿ. ಈಗ ನೀವು ಸಿಂಗಲ್ ಯೂಸ್ ಡಯಾಲಿಸಿಸ್ ಮಾಡಿಸ್ತಾ ಇರೋದ್ರಿಂದ ಎಲ್ಲರೂ ಧೈರ್ಯವಾಗಿ ಬಂದು ಡಯಾಲಿಸಿಸ್ ಮಾಡಿಸ್ಕೊಳ್ತಾ ಇದ್ದಾರೆ ಒಂದು, ಮತ್ತೆ ಉಚಿತವಾಗಿ ಮಾಡ್ತಾ ಇದ್ದೀರಾ, ಅದನ್ನ ಪ್ರತಿಯೊಬ್ಬರು ಗಮನಿಸಬೇಕು.
ಹೌದು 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 ನಾನು ಹೌದು ಹೌದು ಹೌದು. ಆಮೇಲೆ ನಾನು ಬೇರೆ ಬೇರೆ ಸ್ಟೇಟ್ಸ್ ಅಲ್ಲಿ ಹೋಗಿನೂ ನಾವು ಇದರ ಸ್ಟಡಿ ಮಾಡಿದೀವಿ, ಅಲ್ಲಿ ಹೇಗೆ ಮಾಡ್ತಿದ್ದಾರೆ ಅಂತೆಲ್ಲ ತಿಳ್ಕೊಂಡು ಇಲ್ಲಿ ಸ್ಟಾರ್ಟ್ ಮಾಡಿದ್ದು. ನಮ್ಮ ರಾಜ್ಯ ತುಂಬಾ ಮುಂಚೂಣಿಯಲ್ಲಿದೆ ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ. ಪೇಷಂಟ್ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ತುಂಬಾನೇ ಚೆನ್ನಾಗಿ, they feel very satisfied. ಅವ್ರ ಮುಂಚೆ ನಾವು ಪ್ರೈವೇಟ್ ಅಲ್ಲಿ ಮಾಡಿಸ್ಕೊಳ್ತಾ ಇದ್ವಿ ಡಾಕ್ಟ್ರೆ, ಇವಾಗ ಇಲ್ಲಿ ಮಾಡಿಸ್ಕೊಳ್ತಾ ಇದೀವಿ. ಅಲ್ಲಿ ಕಂಪೇರ್ ಮಾಡಿದ್ರೆ ಇಲ್ಲಿ ಎಷ್ಟು ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ನಮ್ಮನ್ನ ಟ್ರೀಟ್ ಮಾಡ್ತಾರೆ. ಆಮೇಲೆ ನಾವು ಆರೋಗ್ಯವಾಗಿನೂ ಇದ್ದೀವಿ, ನಮ್ಗೆ ವೇಟಿಂಗ್ ಲಿಸ್ಟ್ ಅಷ್ಟಿಲ್ಲ. ಆಮೇಲೆ ನೆಫ್ರಾಲಜಿಸ್ಟು ಇರ್ತಾರೆ, ಮಾನಿಟರ್ ಮಾಡ್ತಾರೆ ನೆಫ್ರಾಲಜಿಸ್ಟ್, ಕಾಂಪ್ರಹೆನ್ಸಿವ್ ಕೇರ್ ಸಿಗ್ತಾ ಇದೆ ಅವರು ಮನೆ ಬಾಗ್ಲಲ್ಲೇ ಹೇಳ್ಬೇಕು ಅಂದ್ರೆ. Very nice.
ಪ್ರತಿಯೊಂದನ್ನು ಜನರ ಮನೆ ಬಾಗಿಲಿಗೆ ತೆಗೆದುಕೊಂಡು ಹೋಗುವಂತಹ ಪ್ರಯತ್ನವನ್ನ ನಮ್ಮ ಆರೋಗ್ಯ ಇಲಾಖೆ ಮಾಡ್ತಾ ಇದೆ.
ಹೌದು. ಇನ್ನೂ ಒಂದು ಡೇ ಕೇರ್ ಕೀಮೊಥೆರಪಿ ಯೂನಿಟ್ಸ್ ಅಂತ ಇನ್ನೇನು ಶುರು ಆಗುತ್ತೆ, ಈ ಪ್ರೊಸೆಸ್ ನಡೀತಾ ಇದೆ. ಸೊ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಇದೇ ಸೇಮ್ ಮಾಡೆಲ್ ಅಲ್ಲೇನೆ ಡೇ ಕೇರ್ ಕೀಮೊಥೆರಪಿ ಸೆಂಟರ್ಸ್ ಕೂಡ ನಾವು ಸ್ಟಾರ್ಟ್ ಮಾಡೋ ಒಂದು ಪ್ರಾಸೆಸ್ ಅಲ್ಲಿ ಇದೀವಿ. ಅವಾಗ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಸ್ ಅಲ್ಲೇನೆ ಅವ್ರಿಗೆ ಕೀಮೊಥೆರಪಿ ಸಿಗುತ್ತೆ, ಕ್ಯಾನ್ಸರ್ ಪೇಷಂಟ್ಸ್ ಕೂಡ. ಈಗ ಒಬ್ಬ ಕ್ಯಾನ್ಸರ್ ಪೇಷಂಟ್ ಜೊತೆ ಒಬ್ರು ಬರಬೇಕು, ಅವ್ರಿಗೆ ಆವತ್ತಿನ ಉದ್ಯೋಗ ಲಾಸ್ ಆಗುತ್ತೆ, ಅವೆಲ್ಲಾನು we can avoid.
ಹೌದು.
ಅವ್ರ ಮನೆ ಹತ್ರನೇ ಅನ್ಕೊಳ್ಳಿ, ಇದನ್ನು ಮನೆ ಬಾಗಿಲಲ್ಲೇ ಸಿಗುತ್ತೆ. ನಿಜವಾಗ್ಲೂ ಈ ಎಲ್ಲ ಕಾರ್ಯಕ್ರಮಗಳು ನಮ್ಮ ಒಂದು ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡೋದ್ರಲ್ಲಿ ಮತ್ತು ಮೇಂಟೈನ್ ಮಾಡೋದ್ರಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ.
ನಿರ್ದೇಶಕರೇ, ಇನ್ನು ನಮ್ಮ ಆರೋಗ್ಯ ಇಲಾಖೆ ತಾಂತ್ರಿಕತೆಯನ್ನ ಬಹಳಷ್ಟು ಚೆನ್ನಾಗಿ ಉಪಯೋಗಿಸ್ಕೊಳ್ತಾ ಇದೆ. ಅದನ್ನು ನಿಜವಾಗ್ಲೂ ನಾವು ಹೆಮ್ಮೆಯಿಂದ ಹೇಳಬೇಕಾಗುತ್ತೆ.
ಹೌದು ಹೌದು. ಹ್ಮ್ ಹೌದು
ಯಾಕೆಂತಂದ್ರೆ ಯಾವುದೇ ಒಂದು ಹೊಸ ತಂತ್ರಜ್ಞಾನ ಬಂದ್ರೆ ಆದಷ್ಟು ಬೇಗ ನಮ್ಮ ಆರೋಗ್ಯ ಇಲಾಖೆ ಅದನ್ನ ಅಳವಡಿಸ್ಕೊಳ್ತಾ ಇದೆ.
ಹೌದು
ಅದರಲ್ಲಿ ಕೆಲವೊಂದು ಹೇಳಬೇಕು ಅಂತಂದ್ರೆ ಟೆಲಿಮನಸ್ಸು, ಟೆಲಿಮೆಡಿಸನ್ನು, ಟೆಲಿ ICU ಕೂಡ ನೀವು ಪ್ರಾರಂಭ ಮಾಡಿದ್ದೀರಾ.
ಹೌದು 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 ಹೌದು
ನೀವು ಟೆಲಿಮನಸ್ಗಂತೂ ಬಹಳಷ್ಟು ಕರೆಗಳು ಬರ್ತಾ ಇದೆ ಅಂತ ಅಂದ್ಬಿಟ್ಟು ನಿಮ್ಮ ಮಾನಸಿಕ ವಿಭಾಗದ ಉಪನಿರ್ದೇಶಕರು ಹೇಳ್ತಾ ಇದ್ರು.
ಹೌದು.
ಯಾಕೆಂತಂದ್ರೆ ಮಾನಸಿಕ ಕಾಯಿಲೆಗಳು ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ ಈ ನಮ್ಮ ಆಧುನಿಕ ಜಗತ್ತಿನಲ್ಲಿ.
ಹೆಚ್ಚು ಆಗ್ತದೆ. ಆಮೇಲೆ ಅದು ಜನರಿಗೆ ಅರಿವಿಗೂ ಬಂದಿದೆ, ಇದು ಅವೇರ್ನೆಸ್ ಇದೆ, ಡಯಾಗ್ನೋಸಿಸ್ ಆಗ್ತದೆ.
ನೇರವಾಗಿ ವೈದ್ಯರ ಹತ್ರ ಹೋಗೋ ಬದಲು ಒಂದು ಕರೆಯ ಮೂಲಕ ಅವರು ತಮ್ಮ ಮನಸ್ಸಿನ ತೊಳಲಾಟವನ್ನ ಹೇಳ್ಕೊಳ್ಬಹುದು, ಅದಕ್ಕೆ ಒಂದು ಪರಿಹಾರವನ್ನು ಕೂಡ ಕಂಡುಕೋಬಹುದು.
ಹೌದು ಹೌದು
ನಿಮ್ಮ ಟೆಲಿ ICU ಆರಂಭ ಮಾಡಿದೀವಿ ಅಂತ ಕೇಳಲ್ಪಟ್ಟಿದ್ದೇವೆ. ಏನಿದು ಟೆಲಿ ICU ಅಂತಂದ್ರೆ ಎಲ್ಲೆಲ್ಲಿ ಆರಂಭ ಮಾಡಿದ್ದೀರಾ?
ಟೆಲಿ ICU ಕ್ಲಸ್ಟರ್ಸ್ನ ಬೆಂಗಳೂರು, ಮೈಸೂರು, ಬಳ್ಳಾರಿ, ಹುಬ್ಬಳ್ಳಿಗಳಲ್ಲಿ ಶುರು ಮಾಡಿದ್ವಿ. ಈ ಒಂದು ವರ್ಷದ ಅವಧಿಯಲ್ಲಿ 11,000ಕ್ಕೂ ಹೆಚ್ಚು ಜನರಿಗೆ ಚಿಕಿತ್ಸೆ ನೀಡಲಾಗಿದೆ. ಆಸ್ಪತ್ರೆಗಳಲ್ಲಿ ICU ಸೇವೆ ಬಲವರ್ಧನೆ ಅಂದ್ರೆ ಸ್ಟ್ರೆಂಥನ್ ಮಾಡಿದ್ವಿ. ಟೆಲಿ ICU ನಾವು ಕೋವಿಡ್ ಟೈಮಲ್ಲಿ ಸ್ಟಾರ್ಟ್ ಆಯಿತು. ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಇವಾಗ ಅದನ್ನು ಕಂಟಿನ್ಯೂ ಮಾಡಿ ದೂರ ದೂರ ಇರೋರ್ಗು ಇದ್ರದ್ದು ಸೇವೆ ಸೌಲಭ್ಯ ಸಿಗ್ತಾ ಇದೆ. ICU ಸೇವೆ ಸೌಲಭ್ಯ ಸಿಗ್ತಾ ಇದೆ.
ಇನ್ನು ಹೊಸ ಹೊಸ ಕಟ್ಟಡಗಳು, ಆಸ್ಪತ್ರೆಗಳು ಕೂಡ ನಿರ್ಮಾಣ ಆಗ್ತಾ ಇದೆ ಅಂತ ಕೇಳಲ್ಪಟ್ಟಿದ್ದೇವೆ.
ಹೌದು, CSR funds ಅಲ್ಲಿ 24-25ನೇ ಸಾಲಿನಲ್ಲಿ ಪೂರ್ಣಗೊಂಡಿರುವ ಆಸ್ಪತ್ರೆ ಕಾಮಗಾರಿಗಳು ಸಾಗರ, KR ನಗರ, ಚಿಕ್ಕೋಡಿ, ವಿಜಯಪುರ ಜಿಲ್ಲೆ, ಖಾನಾಪುರದಲ್ಲಿ, ಯಾದಗಿರಿಯಲ್ಲಿ, ಬೈಲಹೊಂಗಲದಲ್ಲಿ 30ರಿಂದ 100 ಬೆಡ್ಡೆಡ್ ಹೆರಿಗೆ ಮತ್ತು ಮಕ್ಕಳ ಆಸ್ಪತ್ರೆಗಳನ್ನು ಶುರು ಮಾಡಲಾಗಿದೆ.
ಬಹಳ ಸಂತೋಷ. ಹೊಸ ಆಸ್ಪತ್ರೆಗಳನ್ನ ಶುರು ಮಾಡ್ತಾ ಇದ್ದೀರಾ, ಹೊಸ ಹೊಸ ವೈದ್ಯಕೀಯ ಸಲಕರಣೆಗಳನ್ನ ತಗೊಳ್ತಾ ಇದ್ದೀರಾ. ಇಷ್ಟೆಲ್ಲ ಮಾಡೋದಕ್ಕೆ ವೈದ್ಯರ ಸಂಖ್ಯೆ ಇದೆಯಾ, ಆರೋಗ್ಯ ಸಿಬ್ಬಂದಿಗಳ ಸಂಖ್ಯೆ ಇದೆಯಾ? ಇದಕ್ಕೆ ಏನು ಕ್ರಮವನ್ನು ತೆಗೆದುಕೊಳ್ಳಬೇಕು ಅಂತ ಇಲಾಖೆ ಯೋಚನೆ ಮಾಡ್ತಾ ಇದೆ?
ಹೌದು, ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ. HR ತುಂಬಾ ಇಂಪಾರ್ಟೆಂಟ್. ಈಗ NHM ಅಡಿಯಲ್ಲಿ ಮತ್ತೆ ಸ್ಟೇಟ್ ಫಂಡ್ಸ್ ಅಲ್ಲಿ ಕೂಡ ಕಾಂಟ್ರಾಕ್ಚುಯಲ್ ಬೇಸಿಸ್ ಅಲ್ಲಿ ವೈದ್ಯರು ಮತ್ತು ವೈದ್ಯಕೀತರ ಸಿಬ್ಬಂದಿಗಳನ್ನು ಅಪಾಯಿಂಟ್ ಮಾಡ್ಕೊಳ್ಳಲಾಗ್ತಾ ಇದೆ. ಮತ್ತೆ ಈಗ ಕ್ರಮ ವಹಿಸಿದೆ ಸರ್ಕಾರ, ವೈದ್ಯರು ಮತ್ತೆ ಇತರೆ ಸಿಬ್ಬಂದಿಗಳನ್ನು ಅಪಾಯಿಂಟ್ ಮಾಡ್ಕೊಳ್ಳೋದಕ್ಕೆ ಆಗ್ಲೇ ಚಾಲ್ತಿಯಲ್ಲಿದೆ.
ಏನೇ
ಆಮೇಲೆ ಇರೋ ವೈದ್ಯರಲ್ಲೂ ಕೂಡ ಬೇರೆ ಬೇರೆ ಅವಶ್ಯಕತೆಗೆ ತಕ್ಕಂಗೆ ಬೇರೆ ಬೇರೆ ಕಡೆ ಪೋಸ್ಟ್ ಮಾಡಿಬಿಟ್ಟು ಅವಶ್ಯಕತೆ ಇರೋ ಕಡೆ ಎಲ್ಲಿ ಕೂಡ ಸಾರ್ವಜನಿಕರಿಗೆ ತೊಂದರೆ ಆಗದೆ ಇರೋ ತರ ಕ್ರಮ ವಹಿಸಲಾಗಿದೆ.
ಇನ್ನು 2025ರಲ್ಲಿ ಏನೇನು ಹೊಸ ಯೋಜನೆಗಳನ್ನ ಇಲಾಖೆ ಹಾಕೊಂಡಿದೆ ಅಂತ ತಿಳಿದುಕೊಳ್ಳೋ ಕುತೂಹಲ ಇದೆ ನಮಗೆ.
ಈ ಗೃಹ ಆರೋಗ್ಯ ಇಡೀ ರಾಜ್ಯಕ್ಕೆ ವಿಸ್ತರಿಸೋ ಯೋಜನೆ ಇದೆ. ಮತ್ತೆ ಡೇ ಕೇರ್ ಕೀಮೋಥೆರಪಿ ಸೆಂಟರ್ಸ್ ಶುರು ಮಾಡೋ ಯೋಜನೆ ಇದೆ. ಇವು ಇನ್ನೂ ಸುಮಾರು ಆಸ್ಪತ್ರೆಗಳ ಬೆಡ್ಸ್ ಎಲ್ಲ ವಿಸ್ತರಣೆ ಮಾಡೋ ಯೋಜನೆ ಇದೆ. ಆಮೇಲೆ ಡಾಕ್ಟರ್ಸ್ ಮತ್ತೆ ವೈದ್ಯಕೇತರ ಸಿಬ್ಬಂದಿಗಳನ್ನು ಅಪಾಯಿಂಟ್ ಮಾಡ್ಕೊಳ್ಳೋ ಯೋಜನೆಗಳಿದೆ. ಆಮೇಲೆ CSR ಅಡಿ ಸೌರ ಶಕ್ತಿಯನ್ನು ಉಪಯೋಗಿಸಿಕೊಂಡು especially in northern part of ಕರ್ನಾಟಕದಲ್ಲಿ ಅದನ್ನು ಆಸ್ಪತ್ರೆಗಳಿಗೆ 24 ಅವರ್ಸ್ ವಿದ್ಯುತ್ ಸೌಲಭ್ಯವನ್ನು ಒದಗಿಸುವ ಯೋಜನೆ ಇವೆಲ್ಲ ಸುಮಾರು ಚಾಲ್ತಿಯಲ್ಲಿವೆ.
2024ರಲ್ಲಿ ಸಾಕಷ್ಟು ಯೋಜನೆಗಳನ್ನ ಇಲಾಖೆ ಶುರು ಮಾಡಿಬಿಟ್ಟಿದೆ. ಬಹುಶಃ ಈ ನಮ್ಮ ಕಡಿಮೆ ಅವಧಿಯಲ್ಲಿ ಎಲ್ಲದರ ಬಗ್ಗೆ ಮಾತಾಡೋದು ಕಷ್ಟ ಆಗಬಹುದು. ಅನಿಮಿಯಾ ಮುಕ್ತ ಕರ್ನಾಟಕ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರಿ ನೀವು.
ಹೌದು
ಇನ್ನು ಹೊಸ ಹೊಸ ಆಂಬ್ಯುಲೆನ್ಸ್ಗಳನ್ನ ನೀವು ಖರೀದಿ ಮಾಡಿದ್ರಿ.
ಹೌದು, 4 ಥರ ಆಂಬ್ಯುಲೆನ್ಸಸ್ ಈಗ ಸದ್ಯಕ್ಕೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದೆ. ಆಂಬ್ಯುಲೆನ್ಸಸ್, ಸ್ಟೇಟ್ ರನ್ ಆಂಬ್ಯುಲೆನ್ಸಸ್ ಒಂದು ಆಸ್ಪತ್ರೆಯಿಂದ ಇನ್ನೊಂದು ಆಸ್ಪತ್ರೆಗೆ ಪೇಷಂಟ್ಸ್ನ ರೆಫರ್ ಆದಾಗ ಶಿಫ್ಟ್ ಮಾಡಲಿಕ್ಕೆ ಯೂಸ್ ಮಾಡ್ತೀವಿ. 108 ಆಂಬ್ಯುಲೆನ್ಸಸ್ ಎಲ್ಲ ಕಡೆ ಅವೈಲಬಲ್ ಇದೆ. ಎಮರ್ಜೆನ್ಸೀಸಲ್ಲಿ ಜನ ಅಲ್ಲಿ ಎಲ್ಲಿ ಪೇಷಂಟ್ ಇರ್ತಾರೋ ಅಲ್ಲೇ ಅವ್ರನ್ನ ನಾವು ಕರ್ಕೊಂಡು ಹೋಗಿ ಅಲ್ಲೇ ಫಸ್ಟ್ ಏಡ್ ಕೊಟ್ಟು ಟ್ರೀಟ್ಮೆಂಟ್ ಕೊಟ್ಟು ಅವ್ರನ್ನ ಬೇರೆ ಆಸ್ಪತ್ರೆಗಳಿಗೆ ಸ್ಥಳಾಂತರಿಸೋ ಒಂದು ವ್ಯವಸ್ಥೆ. ನಗು ಮಗು ಹೆರಿಗೆ ಆದ್ಮೇಲೆ ಗರ್ಭಿಣಿ ಮಹಿಳೆಯರಿಗೆ ಮನೆಯಿಂದ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು, ಡೆಲಿವರಿ ಆದ್ಮೇಲೆ ತಾಯಿ ಮಗುನ ಮನೆಗೆ ಬಿಟ್ಟು ಬರೋದು, ಆಮೇಲೆ ಶ್ರದ್ಧಾಂಜಲಿ ಅಂತ ಕೂಡ ನಾವು ಡೆಡ್ ಬಾಡೀಸ್ ದೇಹಾಂತ್ಯ ಆದ್ಮೇಲೆ ಅವರನ್ನ ಶಿಫ್ಟ್ ಮಾಡೋದಕ್ಕಾಗ್ಲಿ ಆ ಥರ ಒಂದು ಕಾರ್ಯಗಳಿಗೆ ಶ್ರದ್ಧಾಂಜಲಿ ಅನ್ನೋ ಆಂಬ್ಯುಲೆನ್ಸ್ ಕೂಡ ಇದೆ.
ಜೊತೆಗೆ ಅಂಗಾಂಗ ದಾನದ ಬಗ್ಗೆ ಜನರಲ್ಲಿ ಆಗ್ಲೇ ಸಾಕಷ್ಟು ಜಾಗೃತಿಯನ್ನ ಮೂಡಿಸಿದ್ದೀರಾ, ಅದು ಕೂಡ ಹೆಚ್ಚಾಗ್ತಾ ಇದೆ ಅಂತ ಕೇಳಿದ್ದೇವೆ.
ಹೌದು ಹೌದು ಹೌದು. ಆಲ್ಮೋಸ್ಟ್ 2-3 ಸ್ಟೇಟ್ಸ್ ಅಲ್ಲಿ ಕರ್ನಾಟಕ ಮುಂಚೂಣಿಯಲ್ಲಿದೆ ಅಂಗಾಂಗ ದಾನ. ಅದರಲ್ಲೂ ಹೆಣ್ಣು ಮಕ್ಕಳು ತುಂಬಾ ಪ್ಲೆಡ್ಜ್ ಮಾಡ್ತಾ ಇದ್ದಾರೆ.
ಹೆಣ್ಣು ಮಕ್ಕಳು ಅಂತ ಕೂಡಲೇ ನೆನಪಾಯ್ತು, ಹೆಣ್ಣು ಭ್ರೂಣ ಹತ್ಯೆ ಬಗ್ಗೆ ಕೂಡ ಜನರಲ್ಲಿ ಜಾಗೃತಿಯನ್ನ ಮೂಡಿಸೋದಕ್ಕೆ ಸಾಕಷ್ಟು ಕಾರ್ಯಕ್ರಮಗಳನ್ನ ಇಲಾಖೆ ಹಮ್ಮಿಕೊಳ್ತಾ ಇದೆ.
ಹೌದು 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 ಹೌದು.
ಹಾಗಾಗಿ ಆರೋಗ್ಯ ಇಲಾಖೆಯ ಈ ಕಾರ್ಯವೈಖರಿಯನ್ನ ನೋಡಿದಾಗ 2025ರಲ್ಲಿ ಜನ ಹೆಚ್ಚು ಆರೋಗ್ಯವಂತರ ಆಗಿರ್ತಾರೆ ಅಂತ ನಾವು ಭಾವಿಸಬಹುದು. ಇವೆಲ್ಲದರ ಜೊತೆ ಒಂದೇ ಒಂದು ಕೋರಿಕೆ ನಿರ್ದೇಶಕರೇ, ಈ 104 ಉಚಿತ ದೂರವಾಣಿ ಸಂಖ್ಯೆ ಬಹಳಷ್ಟು ಜನ ಕೇಳ್ತಾ ಇದ್ದಾರೆ, ಮತ್ತೆ ಅದನ್ನ ಆರಂಭಿಸಿ ಅಂತನ್ಬಿಟ್ಟು ಅದ್ರ ಬಗ್ಗೆ ಸ್ವಲ್ಪ ತಾವು ಗಮನ ಹರಿಸಿದ್ರೆ ಅದನ್ನ ಪುನಃ ಪ್ರಾರಂಭಿಸುವ ಯೋಚನೆಯನ್ನ ಮಾಡಿ ಅದು ಕೂಡ ಈ 2025ರಲ್ಲಿ ಕೈಗೂಡಲಿ ಅಂತ ಹಾರೈಸ್ತೇವೆ. ಮನೆ ಬಾಗಿಲಿಗೆ ಆರೋಗ್ಯದ ಬಗ್ಗೆ ಮಾಹಿತಿಯನ್ನ ನೀಡುವಂತಹ ಈ ಆರೋಗ್ಯ ವಾಣಿ ಸರಣಿ ಮತ್ತೆ ಆಕಾಶವಾಣಿಯಲ್ಲಿ ಪ್ರಾರಂಭ ಮಾಡ್ತಾ ಇರೋದು ನಮ್ಮ ಕೇಳುಗರಿಗೂ ಕೂಡ ಸಂತೋಷವನ್ನು ಕೊಟ್ಟಿದೆ. ಸರಣಿಯ ಮೊದಲ ಸಂಚಿಕೆಯಲ್ಲಿ ಭಾಗವಹಿಸಿದ್ದೀರಾ, ಬಿಡುವು ಮಾಡಿಕೊಂಡು ನಮ್ಮ ಸ್ಟುಡಿಯೋಗೆ ಬಂದಿದ್ದಕ್ಕೆ ನಮ್ಮ ಕೇಳುಗರ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.
ಆರೋಗ್ಯವಾಣಿ ಪ್ರಾಯೋಜಿತ ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು
Dr.M.G. Triveni, ನಿರ್ದೇಶಕರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ.
ಇವರೊಂದಿಗೆ ಎಂಎಸ್ ಅನುಪಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ನೋಡ್ರಪ್ಪ, ಆನೆ ಇದ್ರು ಕೋಟಿ ಸತ್ರು ಕೋಟಿ ಅಂತಾರೆ, ಹಂಗೆ ನಾವು ಕೂಡ ಯಾಕಾಗ್ಬಾರ್ದಲ್ಲ?
ಅದ್ ಹೆಂಗಾಯ್ತದ ಅಧ್ಯಕ್ಷರೇ?
ನಮ್ ದೇಹದ ಪ್ರತಿ ಅಂಗಾಂಗವೂ ಅತಿ ಮೂಲ್ಯ. ನಾವು ಸತ್ ಮೇಲೆ ಇವೆಲ್ಲ ಮಣ್ಣು ಬೂದಿ ಆಗ್ಬದ್ಲು ನಮ್ಮ ಅಂಗಾಂಗಗಳು ಒಂದಿಷ್ಟು ಜನಕ್ಕೆ ಮರುಜೀವ ಕೊಡುತ್ತೆ ಅಂತಾದ್ರೆ ನಾವೆಲ್ಲ ಅಂಗಾಂಗ ದಾನ ಮಾಡೋಣ. ನಾವು ನಮ್ ದೇಹದ ಅಂಗಗಳನ್ನ ದಾನ ಮಾಡುವ ಪ್ರತಿಜ್ಞೆ ಇವತ್ತೇ ಮಾಡೋಣ ಕಣ್ರಲ್ಲ.
ಇಂದೇ ಅಂಗಾಂಗ ದಾನ ಮಾಡುವ ಸಂಕಲ್ಪ ಮಾಡಿ. ಹೆಚ್ಚಿನ ಮಾಹಿತಿಗೆ SOTTO Karnataka 9845006768ಗೆ ಕರೆ ಮಾಡಿ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಪ್ರಕಟಣೆ.
ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.